10ನೇ ತರಗತಿಯ ಮಾರ್ಕು ಯಾವಾಗಲೂ ನಿಲ್ಲುವುದಿಲ್ಲ. ಅದು PUC ಆಗುವಾಗ ಅದು ತುಂಬ ಡೌನ್ ಆಗ್ತದೆ. ಆದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಒಂದು ಹೆಗ್ಗಳಿಕೆ ಏನು ಕೇಳಿದರೆ, 10ನೇ ತರಗತಿಯ ಮಾರ್ಕು PUCಯಲ್ಲಿ ಆಗುವ ವೃದ್ಧಿ ಆಗ್ತದೆ. ಈಗಂತೂ 2ನೇ, 3ನೇ, 4ನೇ, 5ನೇ, 6ನೇ, 7ನೇ, 8ನೇ, 9ನೇ, 10ನೇ ರ್ಯಾಂಕ್ ಸಂಪೂರ್ಣ ನಮಗೆ ಸಿಕ್ಕಿದ್ದು ಇದು ನಮಗೆ ಬಹಳ ಸಂತೋಷ ಕೊಟ್ಟಿದೆ. 10 ರ್ಯಾಂಕ್ನಲ್ಲಿ 45 ಮಕ್ಕಳು ಅದರಲ್ಲಿ ಬಂದದ್ದು, ಇದೆಲ್ಲ ನಮಗೆ ವಿಶೇಷ. 1948 ಜನ 85%ನ ಮೇಲೆ ಇರುವುದು, ಮತ್ತೆ 10 ರ್ಯಾಂಕ್ನಲ್ಲಿ 45 ಜನ ಇರುವುದು, ಇದೆಲ್ಲ ನಮಗೆ ಬಹಳ ಸಮಾಧಾನವನ್ನು ಕೊಟ್ಟಿದೆ.
ಪಿಯುಸಿಯ ರಿಸಲ್ಟ್ ಬಂದಿದೆ. ಆಳ್ವಾಸ್ನಿಂದ ರೆಕಾರ್ಡ್ ಬ್ರೇಕಿಂಗ್ ಅಚೀವ್ಮೆಂಟ್ ಆಗಿದೆ. 45 ಸ್ಟೂಡೆಂಟ್ಸ್ ಟಾಪ್ 10 ನಲ್ಲಿ ಬಂದಿದ್ದಾರೆ. 44 ಸ್ಟೂಡೆಂಟ್ಸ್ 590ಕ್ಕಿಂತ ಎಬೌವ್ ಪಡೆದಿದ್ದಾರೆ. 98%ಗಿಂತ ಜಾಸ್ತಿ ಪಡೆದವರು 93. ಹೀಗೆ ದೊಡ್ಡ ಲೆಕ್ಕಾಚಾರವೇ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ SLCಯಲ್ಲಿ ಕಡಿಮೆ ಮಾರ್ಕ್ ಇದ್ದವರು PUCಯಲ್ಲಿ 1806 ಜನ ಸ್ಟೂಡೆಂಟ್ಸ್ ಬಹಳ ದೊಡ್ಡ ಮಟ್ಟಿನ ಮಾರ್ಕನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥ ಹೆಗ್ಗಳಿಕೆಯನ್ನು ಆಳ್ವಾಸ್ ಪಡ್ಕೊಂಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಆಳ್ವಾಸ್ನ ಚೇರ್ಮನ್ ಆಗಿರುವಂತಹ ಡಾಕ್ಟರ್ ಮೋಹನ್ ಆಳ್ವರು ಇದ್ದಾರೆ. ಸರ್, ಈ ಒಂದು ದೊಡ್ಡ ಅಚೀವ್ಮೆಂಟ್, ರೆಕಾರ್ಡ್ ಬ್ರೇಕಿಂಗ್ ಅಚೀವ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ? First reaction.
ಅಂದರೆ ಒಂದು ವಿದ್ಯಾರ್ಥಿಗಳು ಒಂದು ತಪಸ್ಸಿನಾಗೆ ಒಂದು ಏಕಾಗ್ರತೆಯನ್ನು ಇಟ್ಕೊಂಡು, ಅದು ಕೂಡ ಮನೆ ಬಿಟ್ಟು ಸ್ವಲ್ಪ ವಸತಿ ನಿಲಯದಲ್ಲಿ ಇದ್ದುಕೊಂಡು ದಿನದ 24 ಗಂಟೆಯಲ್ಲಿ ಎಷ್ಟು ಸಮಯವನ್ನು ತನಗಾಗಿ ಉಪಯೋಗಿಸಬಹುದು ಎಂಬುದನ್ನು ಆಲೋಚನೆ ಮಾಡಿದರೆ ಮತ್ತು ಯಾವುದೇ ರೀತಿಯ ಅವರಿಗೆ ಕಲಿಕೆಗೆ ಅಡೆತಡೆ ಆಗದ ಹಾಗೆ ಅವರು ಇಡೀ ಒಂದು ದಿನವನ್ನು ಅವರಿಗಾಗಿ ಸಮರ್ಪಣೆ ಮಾಡಿದರೆ ಏನು ಮಾಡಬಹುದು ಎಂಬುದನ್ನು ನಮ್ಮ ಮಕ್ಕಳು ತೋರಿಸಿಕೊಟ್ಟಿದ್ದಾರೆ. ಯಾಕೆಂದರೆ ಇಂಥ ಬಂದಂಥ ಮಕ್ಕಳು ಹೆಚ್ಚಾಗಿ ಅವರ ಇಡೀ ದಿನದ ಚಟುವಟಿಕೆಯನ್ನು ಸಮರ್ಪಕವಾಗಿ ಮಾಡದೆ ಇವತ್ತು ಅವರು ಕಷ್ಟದಲ್ಲಿ ಬೀಳ್ತಾರೆ. ಉದಾಹರಣೆಗೆ ಒಂದು ಮೊಬೈಲ್ ಫೋನ್ ಅವರ ಕೈಯಲ್ಲಿ ಇದ್ದ ಕೂಡಲೇ ಅವರು ಇಡೀ ದಿನ ಅದರೊಟ್ಟಿಗೆ ಇದ್ದುಕೊಂಡು ತನ್ನ ಹೆಚ್ಚಿನ ಸಮಯವನ್ನು ವೇಸ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ ಸರಿಯಾಗಿ ಒಂದು ಇಡೀ ದಿನದ ಒಂದು 24 ಗಂಟೆಯನ್ನು ಬೆಳಿಗ್ಗೆ ಏಳುವುದಾಗಲಿ ರಾತ್ರಿ ಮಲಗುವುದಾಗಲಿ ಅದನ್ನು ಸರಿಯಾಗಿ ಸಮರ್ಪಕವಾಗಿ ಅವರು ಮಾಡಿಕೊಂಡ್ರೆ ಇದು ಅದ್ಭುತ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ 10ನೇ ತರಗತಿಯ ಮಾರ್ಕು ಯಾವಾಗಲೂ ನಿಲ್ಲುವುದಿಲ್ಲ. ಅದು PUC ಆಗುವಾಗ ಅದು ತುಂಬ ಡೌನ್ ಆಗ್ತದೆ. ಆದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಒಂದು ಹೆಗ್ಗಳಿಕೆ ಏನು ಕೇಳಿದರೆ, 10ನೇ ತರಗತಿಯ ಮಾರ್ಕು PUCಯಲ್ಲಿ ಆಗುವ ವೃದ್ಧಿ ಆಗ್ತದೆ. ತಾವು ಹೇಳಿದಾಗೆ 1806 ವಿದ್ಯಾರ್ಥಿಗಳು 10ನ ಮಾರ್ಕಿಗಿಂತ PUC ಈಗ ದ್ವಿತೀಯ PUC ಬರುವಾಗ ಅದು ಇಂಪ್ರೂವ್ಮೆಂಟ್ ಆದ್ದು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಮತ್ತು ಇದು ರ್ಯಾಂಕ್ಗಳು ಕೂಡ ಹಾಗೆ, ರ್ಯಾಂಕ್ನಲ್ಲೂ ಕೂಡ ಇವತ್ತು ಸೈನ್ಸನ್ನು ತೆಗೆದುಕೊಂಡ್ರೆ ಫಸ್ಟ್ ರ್ಯಾಂಕ್ ಒಂದು ನಮ್ಮಿಂದ ತಪ್ಪಿ ಹೋಗಿರಬಹುದು. ಅದು ಕೂಡ ಒಂದು ಪ್ರಾಕ್ಟಿಕಲ್ನಲ್ಲಿ ಒಂದು ಮಾರ್ಕು ಕಡಿಮೆ ಹಾಕಿದ್ದರಿಂದ ಅದು ತಪ್ಪಿ ಹೋಯಿತು. ಇಲ್ಲದ್ರೆ ಫಸ್ಟ್ ರ್ಯಾಂಕಿನಿಂದ 10ನೇ ರ್ಯಾಂಕ್ನವರೆಗೂ ಸೈನ್ಸ್ನಲ್ಲಿ ನಮಗೆ ಇತ್ತು. ಈಗಂತೂ 2ನೇ, 3ನೇ, 4ನೇ, 5ನೇ, 6ನೇ, 7ನೇ, 8ನೇ, 9ನೇ, 10ನೇ ರ್ಯಾಂಕ್ ಸಂಪೂರ್ಣ ನಮಗೆ ಸಿಕ್ಕಿದ್ದು ಇದು ನಮಗೆ ಬಹಳ ಸಂತೋಷ ಕೊಟ್ಟಿದೆ. ತಾವು ಹೇಳಿದ ಹಾಗೆ 10 ರ್ಯಾಂಕ್ನಲ್ಲಿ 45 ಮಕ್ಕಳು ಅದರಲ್ಲಿ ಬಂದದ್ದು, ಇದೆಲ್ಲ ನಮಗೆ ವಿಶೇಷ ಕೊಟ್ಟಿದೆ. ಅದು ಅಲ್ಲದೆ ತಾವು ಹೇಳಿದ ಹಾಗೆ 85%ನ ಮೇಲೆ ಒಂದು 1948 ಜನ 85%ನ ಮೇಲೆ ಇರುವುದು, ಮತ್ತೆ 10 ರ್ಯಾಂಕ್ನಲ್ಲಿ 45 ಜನ ಇರುವುದು, ಇದೆಲ್ಲ ನಮಗೆ ಬಹಳ ಸಮಾಧಾನವನ್ನು ಕೊಟ್ಟಿದೆ. ಇದಕ್ಕಾಗಿ ನಮ್ಮ ಮಕ್ಕಳು ಮಾಡಿದಂತಹ ತ್ಯಾಗ, ನಮ್ಮ ಶಿಕ್ಷಕರು ತೆಗೆದುಕೊಂಡಂತಹ ಜವಾಬ್ದಾರಿ, ಈ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಂಡಂತಹ ನಮ್ಮ ಎಲ್ಲ ಸಹಪಾಠಿಗಳು, ಅವರಿಗೆಲ್ಲರಿಗೂ ನಾನು ಈ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೇನೆ.
ಓಕೆ, ಈ spot registration available on public demand ಅಂತ ಹಾಕಿದ್ದೀರಿ ಸರ್, ಏನದು?
ಏನಿಲ್ಲ, ಇನ್ನು ಈಗ ನಾಡ್ದು ನಾವು ಏನು ಮಾಡ್ತೇವೆ ಅಂದರೆ, ನಾವು ಬೇಕಾದಷ್ಟು ನಮ್ಮ ಸ್ಕಾಲರ್ಶಿಪ್ಗಳನ್ನು ನಾವು ಕೊಡುವವರು, ಬಹಳಷ್ಟು ದತ್ತು ಸ್ವೀಕಾರವನ್ನು ಕೊಡುವವರು. 100%ನಿಂದ ಅದು ಎಷ್ಟು ಅವರಿಗೆ ಅವರ ಪ್ರತಿಭೆಯನ್ನು ನೋಡಿಕೊಂಡು ನಾವು ಬೇರೆ ಬೇರೆ ಸ್ಕಾಲರ್ಶಿಪ್ಗಳನ್ನು ಕೊಡ್ತೇವೆ. ಈ ದೃಷ್ಟಿಯಲ್ಲಿ ಒಂದು ಎರಡು ಟೈಪ್ ಉಂಟು. ಒಂದು, ನಮ್ಮ 10ತಿನ ಮಾರ್ಕನ್ನು ನೋಡಿಕೊಂಡು ನಾವು ಕೊಡುವಂಥ ಒಂದು ಮಾನದಂಡ, ಅದರ ಎಷ್ಟು ಸ್ಕಾಲರ್ಶಿಪ್ ಕೊಡ್ತೇವೆ ಅಂತ. ಅದು ಕನ್ನಡ ಮಾಧ್ಯಮ ಇರ್ಬೋದು, ಇಂಗ್ಲೀಷ್ ಮಾಧ್ಯಮ ಇರ್ಬೋದು, CBSE ಇರ್ಬೋದು, ICSE ಇರ್ಬೋದು, ಎಷ್ಟು ನಾವು ಸ್ಕಾಲರ್ಶಿಪ್ ಕೊಡ್ತೇವೆ ಎಂಬುದು ಒಂದು ಮುಖ್ಯ. ಇನ್ನು ಎರಡನೇದ್ದು, ಈ ಸ್ಕಾಲರ್ಶಿಪ್ಗಾಗಿ ನಾವೊಂದು ಪ್ರತ್ಯೇಕವಾದಂಥ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಇಂಥ ಸ್ಕಾಲರ್ಶಿಪ್ಪನ್ನು ನಾವು ಮಾಡಿ ಆ ಎಕ್ಸಾಮಿನ ಮುಖಾಂತರ ಅವರಿಗೆ ಆ ಎಕ್ಸಾಮ್ನಲ್ಲಿ ಎಷ್ಟು ಮಾರ್ಕ್ ಬಂತು ಅಂತೇಳಿ ಅದರ ಮುಖಾಂತರ ಕೂಡ ಸ್ಕಾಲರ್ಶಿಪ್ ಕೊಡ್ತೇವೆ. ಅಂತಿಂತೂ ಅದು ನಮ್ಮ ಕಲಿಕೆ ಅವರ ಬರುವಂಥ NCERT ಸಿಲೆಬಸ್ಸಲ್ಲಿ ಬರುವ ಮಾರ್ಕನ್ನು ಅಥವಾ ನಮ್ಮ ಸ್ಕಾಲರ್ಶಿಪ್ನಲ್ಲಿ ಬರುವಂಥ ಇದರಲ್ಲಿ ಈ ಟೆಸ್ಟಲ್ಲಿ ಬರುವಂಥ ಮಾರ್ಕಿನಿಂದ ಸಿಗುವಂಥ ಸ್ಕಾಲರ್ಶಿಪ್ ಯಾವುದು ಅತ್ಯುತ್ತಮವಾಗಿದೆ ಅದನ್ನು ಅವರು ಸ್ವೀಕಾರ ಮಾಡ್ತಾರೆ. ಹೀಗೆ ನಡೆಯುವಂಥ ಎಕ್ಸಾಮ್. ಹಾಗೆ ನಾಳೆ 10 ತಾರೀಕಿಗೆ ನಮ್ಮ ಸ್ಕಾಲರ್ಶಿಪ್ ಎಕ್ಸಾಮ್ ಕೂಡ ನಡೀತದೆ. ಅದಕ್ಕಾಗಿ ಯಾರಾದ್ರು ಬಂದು ಇಷ್ಟ ತನಕ ಅದನ್ನು ಇದು ಮಾಡದೆ, ಯಾವುದು ಅದರಲ್ಲಿ ಎಂಟ್ರಿ ಆಗದೆ, ಈಗ ಕೆಲವರು ಹೇಳ್ತಾರೆ ನಾವು ಆ ದಿನವೇ ಬರ್ತೇವೆ ಅಂತೇಳಿ, ಅದಕ್ಕೆ ನಾವು ಸ್ಪಾಟ್ನಲ್ಲಿ ಬಂದರೂ ಕೂಡ ಅಂಥವರನ್ನು ಒಳಗೆ ಬಿಡ್ತೇವೆ ಅಂತೇಳಿ ಹೇಳಿದ್ದಷ್ಟೇ.
ಓಕೆ, ಆಳ್ವಾಸ್ ಅಂತ ಹೇಳಿದ್ರೆ ಕೇವಲ ಶೈಕ್ಷಣಿಕ ಮಾತ್ರ ಅಲ್ಲ, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ನಲ್ಲೂ ಕೂಡ ಬಹಳ ದೊಡ್ಡ ಹೆಸರನ್ನ ಮಾಡಿದೆ. ಈ ಎಲ್ಲ ರ್ಯಾಂಕಿನ ಹಿಂದೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ನ ಪಾತ್ರವೂ ಕೂಡ ಇದೆಯಾ ಸರ್?
ನಮ್ಮದು ಆಳ್ವಾಸ್ ಸಂಸ್ಥೆ ಎಂಬುದು ಒಂದು ಸಮಗ್ರ ಶಿಕ್ಷಣದ ಅಡಿಯಲ್ಲಿ ಇರುವಂಥ ಒಂದು ಸಂಸ್ಥೆ. ಇದನ್ನು ಹಂತ ಹಂತವಾಗಿ ಹೇಳ್ತೇನೆ. ನಮ್ಮಲ್ಲಿ LKG UKGಯಿಂದ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಇದ್ದುಕೊಂಡು ಬರುವಂಥ ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆ. ಅಲ್ಲೂ ಕೂಡ ಕನ್ನಡ ಮಾಧ್ಯಮ ಇದೆ, ಇಂಗ್ಲಿಷ್ ಮಾಧ್ಯಮ ಇದೆ, CBSE ಇದೆ, ICSE ಇದೆ. 4 ವ್ಯವಸ್ಥೆಗಳು ಒಂದು ಆವರಣದಲ್ಲಿರುವಂಥ ಒಂದು ವ್ಯವಸ್ಥೆ. ಅಲ್ಲಿಂದ ಪದವಿ ಪೂರ್ವ ಶಿಕ್ಷಣಕ್ಕೆ ಬಂದರೆ ನಮಗೆ ಪದವಿ ಪೂರ್ವ ಶಿಕ್ಷಣದಲ್ಲೂ ಕೂಡ ಸೈನ್ಸ್ ಉಂಟು, ಕಾಮರ್ಸ್ ಉಂಟು, ಆರ್ಟ್ಸ್ ಉಂಟು, 3 ವಿಭಾಗಗಳು ಇದ್ದುಕೊಂಡು ಇರುವಂಥದ್ದು.
ಅಲ್ಲಿಂದ ಮುಂದೆ ಬಂದರೆ ನಮ್ಮ ಡಿಗ್ರಿ ಆಗುವಾಗ mangalore ಯೂನಿವರ್ಸಿಟಿ ಇರ್ಬೋದು, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇರ್ಬೋದು, ವಿಶ್ವೇಶ್ವರ ಟೆಕ್ನಾಲಜಿ ಇರ್ಬೋದು, ಲಾ ಯೂನಿವರ್ಸಿಟಿ ಇರ್ಬೋದು. ಈ 4 ಯೂನಿವರ್ಸಿಟಿಲಿ ಬರುವಂಥ UG PG ಪ್ರೋಗ್ರಾಮ್ಗಳು ಇದ್ದುಕೊಂಡಿರುವಂಥ ನಮ್ಮ ಒಟ್ಟು ಸಂಸ್ಥೆ. ಇದರ ಒಟ್ಟಿಗೆ ನಾವು ಸಮಗ್ರ ಶಿಕ್ಷಣ ಅಂತ ಹೇಳಿದೆ. ನಮ್ಮದು ಕಲಿಕೆ, ಕ್ರೀಡೆ, ಸಾಂಸ್ಕೃತಿಕ, ಪಠ್ಯೇತರ ಚಟುವಟಿಕೆ ಇದನ್ನು ಇಟ್ಟುಕೊಂಡು ನಡೆಯುವಂಥ ಒಂದು ವಿದ್ಯಾಸಂಸ್ಥೆ. ನಾವು ಕೇವಲ ಕಲಿಕೆಯಲ್ಲಿ ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಯಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತು ಒಂದು ಕ್ರೀಡೆಯಲ್ಲಿ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಒಂದು ಬಹಳ ದೊಡ್ಡ ಹೆಸರನ್ನು ಪಡೆದಂಥ ನಮ್ಮ ವಿದ್ಯಾಸಂಸ್ಥೆ. ಅದು ಎಲ್ಲ ಸಮಯದಲ್ಲೂ ಇರ್ಬೋದು, ಅದು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಪದವಿ, ಉನ್ನತ ಶಿಕ್ಷಣದಲ್ಲಿ ಎಲ್ಲೂ ಇರ್ಬೋದು. ಪ್ರತಿಯೊಂದು ಕಡೆಯಲ್ಲೂ ಕೂಡ ಕ್ರೀಡೆಯಲ್ಲಿ ಇವತ್ತು ಬಹಳ ದೊಡ್ಡ ಹೆಸರನ್ನು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಪಡೆದುಕೊಂಡಂಥ ಸಂಸ್ಥೆ. ಇದರೊಟ್ಟಿಗೆ ಸಾಂಸ್ಕೃತಿಕವಾಗಿರ್ಬೋದು, ನಮ್ಮ ಮಕ್ಕಳು ಒಂದು ಇಡೀ ಸಾಂಸ್ಕೃತಿಕವಾದಂಥ ಲೋಕವನ್ನು ನೀವು ನೋಡಿದ್ದೀರಿ. ಶಾಸ್ತ್ರೀಯ ಮತ್ತು ಜಾನಪದದ ಕಲೆಯನ್ನು ಅವರು ಅಭ್ಯಾಸ ಮಾಡಿಕೊಂಡು ಇಡೀ ನಾಡಿನಾದ್ಯಂತ ಸಂಚರಿಸಿಕೊಂಡು ಅವರು ಪ್ರೋಗ್ರಾಮ್ ಕೊಡುವಂಥದ್ದು. ಇದು ಲೋಕದ ಯಾವ ಒಬ್ಬ ವಿದ್ಯಾಸಂಸ್ಥೆಯಲ್ಲೂ ಈ ರೀತಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಪಠ್ಯೇತರವಾದಂಥ ಚಟುವಟಿಕೆಗಳಲ್ಲಿ ಬೇಕಾದಷ್ಟು ಕೆಲಸಗಳನ್ನು ನಮ್ಮ ಸಂಸ್ಥೆ, ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಇದನ್ನು ಹೇಳುವ ಉದ್ದೇಶ, ನಮ್ಮ ಸಂಸ್ಥೆ ಕಲಿಕೆ, ಕ್ರೀಡೆ, ಸಾಂಸ್ಕೃತಿಕ ಮತ್ತು ಪಠ್ಯೇತರವಾದಂಥ ಚಟುವಟಿಕೆಯನ್ನು ಫ್ಯಾಷನ್ ಆಗಿ ತೆಗೆದುಕೊಳ್ಳದೆ ಅದನ್ನು ಪ್ಯಾಷನ್ ಆಗಿ ಬದ್ಧತೆಯಿಂದ ತೆಗೆದುಕೊಂಡು ಆ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕೂಡ ಆ ಕ್ಷೇತ್ರದಲ್ಲಿ ಅದ್ಭುತವಾದಂತಹ ಸಾಧನೆಯನ್ನು ಮಾಡೋದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಇದು ಈ ಆಳ್ವಾಸ್ ಸಂಸ್ಥೆಯ ಒಂದು ವರ್ಷದ ಕೆಲಸ ಅಲ್ಲ, ಇದು ಸತತವಾಗಿ 30 ವರ್ಷದಿಂದ ದೀರ್ಘಕಾಲದಲ್ಲಿ ಇದನ್ನು ಮಾಡ್ತಾ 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 ಇವತ್ತಿನವರೆಗೆ ನಾವು ಬಂದಿದ್ದೇವೆ. ಹೀಗೆ ಈ ಪ್ರಯೋಜನ ಪಡೆದಂಥ ಒಂದು 3,000 ವಿದ್ಯಾರ್ಥಿಗಳು, ನಮ್ಮಲ್ಲಿರುವ 22,000 ಮಕ್ಕಳಲ್ಲಿ 3,000 ಮಕ್ಕಳು ಈ ರೀತಿಯಲ್ಲಿ ಬಂದು ಇಲ್ಲಿ ತೊಡಗಿಸಿಕೊಂಡು ಬೇಕಾದಷ್ಟು ನಮ್ಮಿಂದ ಫ್ರೀ ಎಜುಕೇಶನ್, ಸ್ಕಾಲರ್ಶಿಪ್ ಪಡೆದುಕೊಂಡು ಉಚಿತ ಊಟೋಪಚಾರವನ್ನು ಮಾಡಿಕೊಂಡು ಇರುವಂಥ ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ಇರುವುದು ಇದು ಬಹಳ ದೊಡ್ಡ ಒಂದು ಕೆಲಸ, ಮಹಾ ಸಾಧನೆ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೇನೆ.
Thank you sir. ಮೌಲ್ಯಾಧಾರಿತ ಶಿಕ್ಷಣ, ಅದರ ಜೊತೆಗೆ ಸಮಗ್ರ ಶಿಕ್ಷಣವನ್ನು ಕೊಡುವ ಮೂಲಕ ವಿದ್ಯಾರ್ಥಿಗಳ ಬದುಕಿನ ಏಳಿಗೆಗೆ ಆಳ್ವಾಸ್ ಶ್ರಮಿಸ್ತಾ ಇದೆ ಅಂತಂದ್ರು. ಅದರ ಜೊತೆಗೆ ಇಷ್ಟಪಟ್ಟು ಓದಬೇಕು, ಕಷ್ಟಪಟ್ಟಲ್ಲ ಅನ್ನುವಂಥದ್ದನ್ನು ಹೇಳಿದ್ರು. ಜೊತೆಗೆ ರ್ಯಾಂಕ್ ಬಂದಿದ್ದವರು ಜೊತೆಗೆ ಬಹಳಷ್ಟು ಜನ 10thನಿಂದ PUCಗೆ ಬರುವಾಗ ಮಾರ್ಕ್ಸ್ ಕಡಿಮೆ ಆಗುವಂಥದ್ದು ಜಾಸ್ತಿ. ಆದ್ರೆ ಇಲ್ಲಿ ಬಂದ ನಂತರ ಮಾರ್ಕ್ಸ್ ಜಾಸ್ತಿ ಆಗಿದೆ, ಬಹಳ ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಎಲ್ಲ ಸಾಧನೆ ಹಿಂದೆ ಇಲ್ಲಿನ ಶಿಕ್ಷಕ ವರ್ಗ ಬಹಳಷ್ಟು ಶ್ರಮಿಸಿದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಒಟ್ಟಾರೆ ಆಳ್ವಾಸಿಗೆ ಬಹುದೊಡ್ಡ ಗರಿ ಬಂದಿದೆ. ಈ ಬಾರಿಯೂ ಕೂಡ ಅಡ್ಮಿಷನ್ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು JEE, NEET ಎಲ್ಲ ಎಕ್ಸಾಮಿನೇಷನ್ ಬಗ್ಗೆಯೂ ಕೂಡ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Moodbidri.